ಎಲ್ಲರಿಗೂ ಕೂಡ ಸ್ನಾಕ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀವಿ. ಟೀ ಟೈಮ್ಗಾಗ್ಬೋದು ಅಥವಾ ತಿಂಡಿಗಾಗ್ಬೋದು, ಸೈಡ್ ಡಿಶ್ಶಿಗಾಗ್ಬೋದು. ಈಸಿಯಾಗಿ ಮನೆಯಲ್ಲಿನೇ ಒಂದು ಚಿಕ್ಕ ಗ್ಲಾಸಷ್ಟು ಕಡಲೆಬೇಳೆ ಇದ್ದರೆ ಸಾಕು ಸ್ನೇಹಿತರೆ, ರುಚಿಯಾಗಿರೋವಂಥ ಕ್ರಿಸ್ಪಿ ಆ್ಯಂಡ್ ಸಾಫ್ಟಾಗಿರೋ ಅಂಥ ಕಡಲೆಬೇಳೆ ವಡೆಯನ್ನು ಪ್ರಿಪೇರ್ ಮಾಡಿಬಿಡ್ಬೋದು. ತುಂಬ ಅಂದರೆ ತುಂಬ ಈಸಿ ಕೂಡ ಹೌದು. ಇಷ್ಟು ಈಸಿನಾ ಅಂತ ಗೊತ್ತಿರೋದಿಲ್ಲ, ಅಷ್ಟು ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಅಂಥ ಒಳ್ಳೆ ಈಸಿ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಒನ್ ಅವರ್ಗೂ ಮುಂಚೆ ಈ ಒಂದು ಕಡಲೆಬೇಳೆನ ನೆನೆಸಿದ್ದೆ, ಚೆನ್ನಾಗಿ ನೆಂದಿದೆ. ಸೊ ಅದ್ರ ಜೊತೆನೇ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ನೀರಿಂದ ಸಪ್ರೇಟ್ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ಕೂಡ ನೀರು ಹಾಕಬಾರ್ದು. ಸೊ ತರಿ ತರಿಯಾಗಿ ರುಬ್ಕೋಬೇಕು ಸ್ನೇಹಿತರೆ, ನೀರು ಹಾಕದೇನೆ ರುಬ್ಕೋಬೇಕು. ಹಸಿಮೆಣಸಿನ್ಕಾಯಿನ ಅದ್ರ ಜೊತೆನೇ ಹಾಕೋದ್ರಿಂದ ಚೆನ್ನಾಗಿ ಬ್ಲೆಂಡ್ ಆಗತ್ತೆ, ಕಡಲೆಬೇಳೆ ಜೊತೆ ಹೊಂದ್ಕೊಳ್ಳುತ್ತೆ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಇರಬೇಕು, ಫೈನ್ ಪೇಸ್ಟ್ ಮಾಡ್ಕೊಳ್ಬಾರ್ದು. ಚಿಕ್ಕದು ಒಂದು ಈರುಳ್ಳಿಯನ್ನು ಫೈನ್ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ರುಚಿಗೆ ಉಪ್ಪು, ಸ್ವಲ್ಪ ಅಕ್ಕಿ ಹಿಟ್ಟು, ಕ್ರಿಸ್ಪಾಗಿ ಬರಬೇಕಲ್ವ ಅದಕ್ಕೋಸ್ಕರ ಒಂದೆರಡು ಸ್ಪೂನಷ್ಟು, ಚಿಟಿಕೆ ಸೋಡಾ, ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಹೊಂದ್ಕೊಬೇಕು. ಅಕ್ಕಿ ಹಿಟ್ಟು, ಈರುಳ್ಳಿ, ಸೊಪ್ಪುಗಳು ಎಲ್ಲ ಪ್ರತಿಯೊಂದು ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ಕಲಿಸ್ಕೊಳ್ಳೋಣ. ಟೈಮ್ ಜಾಸ್ತಿನೇ ತೊಗೊಳ್ಳೋಲ್ಲ, ಜಸ್ಟ್ ಒಂದು ಹತ್ತು ನಿಮಿಷ ಒಳಗಡೆ ಈ ರೆಸಿಪಿನೇ ರೆಡಿ ಆಗಿಬಿಡುತ್ತೆ. ಕಡಲೆಬೇಳೆ ಒಂದು ನೆಂದಿರಬೇಕು ಅಷ್ಟೇ ಸ್ನೇಹಿತರೆ. ಇವಾಗೆಲ್ಲ ಕಲಸಿ ಆಗಿದೆ. ನಿಮಗೆ ಎಷ್ಟು ಸೈಜಲ್ಲಿ ಬೇಕು, ಯಾವ ಅಳತೆಲಿ ಬೇಕು, ಚಿಕ್ಕದಾಗಿ ಬೇಕಾ ದೊಡ್ಡದಾಗಿ ಬೇಕಾ, ಉಂಡೆಗಳನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಜಸ್ಟ್ ಉಂಡೆನ ಪ್ರಿಪೇರ್ ಮಾಡಿ ಎರಡೂ ಕೈ ಮಧ್ಯೆ ಇಟ್ಟು ಈ ಥರ ಹಿಂಗೆ ಪ್ರೆಸ್ ಮಾಡಿ ಹಾಕಬೇಕು. ಆವಾಗ ವಡೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ವಡೆ ಶೇಪಲ್ಲೇ ಬರುತ್ತೆ. ಎಣ್ಣೆ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಆಗಿದೆ. ಇದರಲ್ಲಿ ಅದಕ್ಕೆ ಎಷ್ಟು ಹಿಡಿಯುತ್ತೆ ಎಣ್ಣೆಗೆ ಅಷ್ಟು ವಡೆಗಳನ್ನು ಒಂದೊಂದಾಗಿ ಬಿಟ್ಟು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನಲ್ಲಿ ಇಡಬೇಡಿ. ಮೀಡಿಯಮ್ ಮತ್ತು ಲೋ ಫ್ಲೇಮ್ಗಿಂತ ಸ್ವಲ್ಪ ಜಾಸ್ತಿ ಇರಬೇಕಷ್ಟೇ. ಇವಾಗ ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಎಲ್ಲದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಬಿಗಿನರ್ಸ್ ಇದ್ದರೂ ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ. ಟೀ ಟೈಮ್ಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಸ್ನ್ಯಾಕ್ಸ್. ಟ್ರೈ ಮಾಡಿ. ಟೀ ಮತ್ತು ವಡೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಕಾಯಿ ಚಟ್ನಿ ಬೇಕಾದರೂ ಮಾಡ್ಬೋದು, ಕೆಲವೊಬ್ಬರು ಇಷ್ಟಪಡ್ತಾರೆ.
ಬಬ್ಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬಂದಿದೆ ಮತ್ತು ಒಡೆದು ಕಲರ್ ಕೂಡ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ಇದು ಪೂರ್ತಿಯಾಗಿ ಫ್ರೈ ಆಗಿದೆ ಅಂತ. ನಮಗೆ ಕಲರಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಫ್ರೈ ಆಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆನ ಸ್ವಲ್ಪ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಆಲ್ಮೋಸ್ಟ್ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇವಾಗ ಆಗಿದೆ. ಇದನ್ನು ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಬಿಡೋಣ. ನೋಡಿ, ನೋಡ್ತಾ ಇರ್ಬೋದು ಎಣ್ಣೆನ ಸ್ವಲ್ಪ ಕೂಡ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದೇ ರೀತಿಯಾಗಿ ಇನ್ನು ಉಳಿದಿರೋ ಅಂಥ ವಡೆಗಳನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಅದು ಎರಡು ಕೈ ಮಧ್ಯ ಇಟ್ಬಿಟ್ಟು ಪ್ರೆಸ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಏನಂತಾರೆ, ಸಾಫ್ಟಾಗೂ ಇರುತ್ತೆ, ವಡೆ ಶೇಪಲ್ಲೂ ಕೂಡ ಇರುತ್ತೆ ಸ್ನೇಹಿತರೆ. ವಡೆ ಅಂದರೆ ಆ ಶೇಪಲ್ಲಿದ್ರೇ ಅದಕ್ಕೆ ನಾವು ವಡೆ ಅಂತ ಫೀಲ್ ಆಗೋದು. ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಒಂದು ಸೈಡು ಟೀ ಅಥವಾ ತಿಂಡಿಗೆ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ವಡೆನ ಪ್ರಿಪೇರ್ ಮಾಡಿಬಿಡ್ಬೋದು. ಕಡಿಮೆ ಟೈಮ್ನಲ್ಲಿ ರುಚಿಯಾಗಿರುವಂಥ ಸ್ನ್ಯಾಕ್ಸ್ ಅಥವಾ ಸೈಡ್ ಡಿಶ್ ಅಂದರೆ ವಡೆ. ನಮ್ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿಯಾಗಿ ಮಾಡಿಕೊಡೋದ್ರಿಂದ ಮನೆಯಲ್ಲೂ ಒಂದು ಖುಷಿ ಇರುತ್ತೆ. ಒಳ ಮನೆಯಲ್ಲೇ ಮಾಡಿರೋದು ತಿನ್ನೋದ್ರಿಂದ ಒಂದು ನಮಗೊಂದು ಸಮಾಧಾನ ಕೂಡ ಇರುತ್ತೆ. ನೀವು ಈ ರೀತಿಯಾಗಿ ಮಾಡಿ ಮನೆಯವರೆಲ್ಲರೂ ಕೂಡ ಹೊಗಳ್ತಾರೆ. ಮತ್ತು ಮನೆಯಲ್ಲಿ ಒಂದು ಕೂಡ ಇರಲ್ಲ ನೀವು ಮನೇಲಿ ಮಾಡಿರೋದು, ಅಷ್ಟು ಬೇಗ ಒಂದೇ ಟೈಮ್ನಲ್ಲಿನೇ ಖಾಲಿ ಮಾಡಿಬಿಡ್ತಾರೆ. ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಇರೋವಂಥ ವಡೆ ರೆಸಿಪಿ. ಬಬ್ಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ ಅಂದರೆ, ಸೊ ನೀವು ಡೀಪ್ ಫ್ರೈ ಯಾವ್ದು ಬೇಕಾದರೂ ಮಾಡ್ಬೋದು. ಅದರಲ್ಲಿ ಬಬ್ಬಲ್ಸ್ ಕಡಿಮೆ ಆಗ್ತಾ ಇದೆ ಅಂದರೆ ಆ ಒಂದು ರೆಸಿಪಿ ರೆಡಿ ಆಗಿದೆ ಅಂತ ಆವಾಗ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಬಿಡಬೇಕು. ನಾನಿದನ್ನು ತಿಂಡಿ ಜೊತೆ ಸರ್ವ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ನೋಡೋದಕ್ಕೆ ಕ್ರಿಸ್ಪಾಗಿದೆ, ಹೌದು, ಹೊರಭಾಗ ಪೂರ್ತಿ ಕ್ರಿಸ್ಪಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿಯೂ ಕೂಡ ಬಂದಿತ್ತು. ಈ ಟೇಸ್ಟು ನಮಗೆ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ, ಮನೆಯಲ್ಲೇ ಮಾಡೋದ್ರಿಂದ ಒಂದು ನಮಗೂ ಒಂದು ತೃಪ್ತಿ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಸಾಫ್ಟಾಗಿ ಕ್ರಿಸ್ಪಾಗಿ ಮಾಡಿರೋ ಅಂಥ ಕಡಲೆಬೇಳೆ ವಡೆ ಸ್ನೇಹಿತರೆ. ನಾನು ಇದನ್ನು ತಿಂಡಿ ಜೊತೆ ಸರ್ವ್ ಮಾಡಿದ್ದೆ, ರೈಸ್ ಬಾತ್ ಜೊತೆ ವಡೆಯನ್ನು ಸರ್ವ್ ಮಾಡಿದ್ದೆ. ತಿಂಡಿಗೇ ಮಾಡಿದ್ದೆ ನಾನು, ಸ್ನ್ಯಾಕ್ಸಿಗೆ ಮಾಡಿರಲಿಲ್ಲ. ಸೊ ತುಂಬ ಚೆನ್ನಾಗಿ ಆಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅಲ್ವಾ?
ಹೋಗಿ ಬರಲಾ ಸ್ನೇಹಿತರೆ, ನಮಸ್ತೆ.